Sanjevani.
lalbagh ನ ಐತಿಹಾಸಿಕ ಗಾಜಿನ ಮನೆಯಲ್ಲಿ ಪ್ರಾರಂಭ ಆಗ್ತಾ ಇರ್ತಕ್ಕಂಥ ಫಲಪುಷ್ಪ ಪ್ರದರ್ಶನಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಭರದಿಂದ ಸಾಗ್ತಾ ಇದೆ. ಸೊ ಈ ಬಾರಿ ಇನ್ನೂರ ಹದಿನೆಂಟನೆಯ ಫಲಪುಷ್ಪ ಪ್ರದರ್ಶನವನ್ನ ಈ ನಾಡಿನ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ವಿಷಯಾಧಾರಿತವಾಗಿ ತೋಟಗಾರಿಕೆ ಇಲಾಖೆಯಿಂದ ಅದ್ಧೂರಿಯಾಗಿ ಕೈಗೊಳ್ಳಲು ಎಲ್ಲ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಸೊ ಫಲಪುಷ್ಪ ಪ್ರದರ್ಶನವನ್ನ ಏಳನೇ ತಾರೀಕು ಅಂದ್ರೆ ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಲಿದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರಾದಂಥ ಶ್ರೀಯುತ ಎಸ್ ಎಸ್ ಮಲ್ಲಿಕಾರ್ಜುನ್ ಸಾಹೇಬರು, ಎಲ್ಲ ಗಣ್ಯಮಾನ್ಯರು ಕೂಡ ಈ ಒಂದು ಪ್ರದರ್ಶನದಲ್ಲಿ ಪ್ರದರ್ಶನವನ್ನು ಸಾಕ್ಷೀಕರಿಸ್ತಾರೆ. ಮತ್ತೆ ಈ ಒಂದು ಪ್ರದರ್ಶನ ಏಳನೇ ತಾರೀಕಿಂದ ಹದಿನೆಂಟನೇ ತಾರೀಕುವರೆಗೆ ಹನ್ನೆರಡು ದಿವಸಗಳ ಕಾಲ ಜರುಗುತ್ತೆ. ಪ್ರದರ್ಶನದುದ್ದಕ್ಕೂ ಕೂಡ ಮುಂಜಾನೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ನಾವು ಟಿಕೆಟ್ ಅನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಮುಂಜಾನೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಗಾಜಿನ ಮನೆ ಹತ್ರನೇ ನಾವು ಒಂದು ಟಿಕೆಟ್ ಅನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇರುತ್ತೆ. ಉಳಿದಂತೆ ಒಂಬತ್ತು ಗಂಟೆಯಿಂದ ಸಂಜೆ ಆರರವರೆಗೆ lalbagh ನ ಎಲ್ಲ ಪ್ರವೇಶ ದ್ವಾರಗಳಲ್ಲಿ ಟಿಕೆಟ್ ವಿತರಣೆ ಇರುತ್ತೆ. ಬಟ್ ಈ ಬಾರಿ ಆನ್ಲೈನ್ ಟಿಕೆಟಿಂಗ್ ವ್ಯವಸ್ಥೆ ಕೂಡ ಇರೋದ್ರಿಂದ ಹೆಚ್ಚು ಪ್ರೇಕ್ಷ ಪ್ರೇಕ್ಷಕರು ಆನ್ಲೈನ್ ಟಿಕೆಟಿಂಗ್ ವ್ಯವಸ್ಥೆಯನ್ನು ಬಳಸ್ಕೋಬೇಕು ಅಂತಕ್ಕಂಥದ್ದು ಇಲಾಖೆಯ ಕೋರಿಕೆಯಾಗಿದೆ. ಮತ್ತೆ ಈ ಬಾರಿ ಏನು ಸ್ವಾತಂತ್ರ್ಯ ಹೋರಾಟದ ಬೆಳ್ಳಿ ಚುಕ್ಕೆಯ ಸಂಕೇತವಾದಂತಹ ಕಿತ್ತೂರಾಣಿ ಚೆನ್ನಮ್ಮನವರು ಮತ್ತು ಸಂಗೊಳ್ಳಿ ರಾಯಣ್ಣನವರ ವಿಷಯಾಧಾರಿತವಾಗಿ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಇಡೀ ಕಿತ್ತೂರು ಸಮ್ರಾ ಸಾಮ್ರಾಜ್ಯ ಕಿತ್ತೂರು ಸಾಮ್ರಾಜ್ಯ ಹೇಗೆ ಆಂಗ್ಲರ ವಿರುದ್ಧ ಹೋರಾಟವನ್ನ ನಡೆಸ್ತು ಮತ್ತೆ ಅದರಿಂದ ಬರ್ತಕ್ಕಂಥ ಸಂದೇಶ ಏನು ಅಂತಕ್ಕಂಥದ್ದ ಒಟ್ಟಾರೆ ವಿವರಗಳನ್ನ ಸುಮಾರು ಅರವತ್ತು ಮಾಹಿತಿ ಫಲಕಗಳಲ್ಲಿ ಗಾಜಿನ ಮನೆಯ ಪರಿಧಿನಲ್ಲಿ ನಾವು ಅಳವಡಿಸಿದ್ದೇವೆ. ಬಹುಶಃ ಒಂದು ಸುತ್ತು ಗಾಜಿನ ಮನೆಯನ್ನು ಪ್ರದಕ್ಷಿಣೆ ಮಾಡಿದರೆ ಒಳಾಂಗಣದಲ್ಲಿ ಇಡೀ ಕಿತ್ತೂರು ಸಂಸ್ಥಾನದ ನೈಜ ಪರಿಚಯ ಸರ್ವರಿಗೂ ಕೂಡ ಸಿಗುತ್ತೆ. ಅದರಲ್ಲೂ ವಿಶೇಷವಾಗಿ ಹೆಂಗಳಿಯರಿಗೆ ಇದೊಂದು ಉತ್ತಮವಾದಂತಹ ಒಂದು ಸಂದೇಶ ದೊರಕಲಿದೆ. ಈ ಬಾರಿಯ ಫಲಪುಷ್ಪ ಪ್ರದರ್ಶನಕ್ಕೆ ಒಟ್ಟಾರೆ ಮೂವತ್ತಾರು ಲಕ್ಷಕ್ಕೂ ಹೆಚ್ಚು ಹೂಗಳನ್ನು ಬಳಸ್ತಾ ಇದ್ದೇವೆ. ಇದರಲ್ಲಿ ನೂರ ಐದಕ್ಕೂ ಹೆಚ್ಚು ವೈವಿಧ್ಯಮಯವಾದಂತಹ ವಾರ್ಷಿಕ ಹೂಗಳಿದೆ. ಸೊ ಇದರಲ್ಲಿ ಸಮಶೀತೋಷ್ಣ ವಲಯದ ಹೂಗಳು, ಉಷ್ಣ ವಲಯದ ಹೂಗಳು ಮತ್ತು ಟೆಂಪರೇಟ್ flowers ಅಥವಾ ಶೀತ ವಲಯದ ಹೂಗಳು ಕೂಡ ಇರ್ತಕ್ಕಂಥದ್ದು ಈ ಬಾರಿಯ ವಿಶೇಷ. ಗಾಜಿನ ಮನೆಯಲ್ಲಿ ಕಿತ್ತೂರು ಸಂಸ್ಥಾನದ ಹೆಗ್ಗುರುತಾದಂಥ ಒಂದು ಪುಷ್ಪ ಪ್ರತಿರೂಪದ ಕೋಟೆ ಮತ್ತೆ ಏನು ಬೈಲಹೊಂಗಲದಲ್ಲಿ ರಾಣಿ ಚೆನ್ನಮ್ಮನವರ ಐಕ್ಯ ಮಂಟಪ ಇದೆ ಬೆಳಗಾಂನಲ್ಲಿ. ಸೊ ಅದರ ಒಂದು ಪ್ರತಿರೂಪ ಕೂಡ ಬರಲಿದೆ. ಗಾಜಿನ ಮನೆಯ ಎಡಭಾಗದಲ್ಲಿ ವರ್ಟಿಕಲ್ ಗಾರ್ಡನ್ ಇಂದ ಒಂದು ಕೋಟೆಯ ಪ್ರತಿರೂಪ ಬರಲಿದೆ. ಅದರ ಮುಂದೆ ಲಾವಣಿಕಾರರು ಹೇಗೆ ಕಿತ್ತೂರಿನ ಹಿರಿಮೆ ಗರಿಮೆಗಳನ್ನ ಸಾರ್ತಾ ಇದ್ರು ಅಂತಕ್ಕಂಥದ್ರ ಒಂದು ಚಿತ್ರಣ ಕೂಡ ಅಲ್ಲಿ ಬರುತ್ತೆ. ಈ ಮೂಲಕ ನಾವು ಸ್ವಾತಂತ್ರ್ಯ ಹೋರಾಟಕ್ಕೆ ಏನು ಇದು ಇದು ಏನು ತ್ಯಾಗ ಬಲಿದಾನಗಳನ್ನ ಮಾಡಿದಂತ ಎಲ್ಲ ವೀರರಿಗೂ ಕೂಡ ನಮನವನ್ನ ಸಲ್ಲಿಸ್ತಕ್ಕಂಥ ಒಂದು ಸಂಕೇತ ಅದಾಗಿದೆ. ಅದರ ಜೊತೆಗೆ ಸಂಗೊಳ್ಳಿ ರಾಯಣ್ಣನವರ ಆ ಸಂಗಡಿಗರ ಆದಿಯಾಗಿ ಅವರನ್ನು ನೇಣಗಂಬಕ್ಕೆ ಏರಿಸ್ತಕ್ಕಂಥ ಒಂದು ಕೊನೆಯ ಒಂದು ಏನು ನೈಜ ಒಂದು ಒಂದು ಪರಿಕಲ್ಪನೆ ಕೂಡ ಅಲ್ಲಿ ಅನಾವರಣ ಆಗ್ತದೆ. ಇಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯದ ವೀರ ವನಿತೆಯರನ್ನ ವನಿತೆಯರ ಏನು ಸಾಹಸಗಾಥೆಯನ್ನ ತಿಳಿಸ್ತಕ್ಕಂಥ ಒಂದು ವಿಚಾರಧಾರೆಯನ್ನ ಗಾಜಿನ ಮನೆಯ ಹಿಂಭಾಗದಲ್ಲಿ ನಾವು ಇಟ್ಕೊಂಡಿದ್ದೇವೆ. ಪ್ರದರ್ಶನದಲ್ಲಿ ಒಟ್ಟು ಮೂರು ಘಟ್ಟಗಳಿದೆ. ಒಂದು ಉದ್ಘಾಟನೆ, ಎರಡನೇದು ಮಹಿಳೆಯರು ಮತ್ತು ಮಕ್ಕಳಿಗಾಗಿ ಒಂಬತ್ತನೇ ತಾರೀಕು ಇಕೆಬಾನ, ಡಚ್ ಫ್ಲೋರಲ್ ಆರ್ಟ್ ಮತ್ತೆ ಥಾಯ್ ಆರ್ಟ್ ಮತ್ತೆ ಜಾನೂರ್ ಅಂತಕ್ಕಂಥ ಕಲೆಗಳನ್ನ ತೋಟಗಾರಿಕೆ ಮಾಹಿತಿ ಕೇಂದ್ರದಲ್ಲಿ ಎರಡು ದಿವಸಗಳ ಕಾಲ ಪ್ರದರ್ಶನ ಇರುತ್ತೆ. ಮತ್ತೆ ಒಟ್ಟಾರೆ ಪ್ರದರ್ಶನಕ್ಕೆ ಬರ್ತಕ್ಕಂಥ, ಆಗಮಿಸ್ತಕ್ಕಂಥ, ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಏನು ಪ್ರದರ್ಶ ಇದು ಪ್ರದರ್ಶಕರಿದ್ದಾರೆ ಅಂಥವರಿಗೆ ಬಹುಮಾನಗಳನ್ನ ಹದಿನಾರನೇ ತಾರೀಕು ಎರಡೂವರೆ ಗಂಟೆಗೆ ತೋಟಗಾರಿಕೆ ಮಾಹಿತಿ ಕೇಂದ್ರ ಲಾಲ್ಬಾಗ್ನಲ್ಲಿ ನೀಡಲಾಗುತ್ತೆ. ಮತ್ತೆ ಏನು ಒಂದು ಪ್ರದರ್ಶನಕ್ಕೆ ಬರ್ತಾರೆ ಅವರಿಗೆ ಬೇಕಾದಂತ ರಕ್ಷಣೆ ಮತ್ತು ಭದ್ರತೆಯನ್ನು ಒದಗಿಸಲಿಕ್ಕೆ ಬೆಂಗಳೂರು ಸೌತ್ ವಿಭಾಗದ ಲಾ ಅಂಡ್ ಆರ್ಡರ್ ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳ ಜೊತೆ ಈಗಾಗಲೇ ತೋಟಗಾರಿಕೆ ಇಲಾಖೆಯಿಂದ ಹಲವಾರು ಬಾರಿ ಸಮಾಲೋಚನೆ ಮತ್ತು ಒಂದು ಏನು ಪ್ರಾಕ್ಟಿಕಲ್ ವಿಸಿಟ್ ಅನ್ನು ಕೂಡ ಮಾಡಲಾಗಿದೆ. ಅದರಂತೆ ಅವರು ಪೊಲೀಸ್ ಬಂದೋಬಸ್ತನ್ನು ನಮಗೆ ಈ ಸಾರಿ ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಪ್ರದರ್ಶನವನ್ನ ನಾವು ಪರಿಸರ ಸ್ನೇಹಿಯಾಗಿ, ಒಂದು ಪ್ಲಾಸ್ಟಿಕ್ ಮುಕ್ತವಾಗಿ, ವಾಹನ ಮುಕ್ತವಾಗಿ ಮಾಡೋದ್ರ ಮುಖೇನ ಪ್ರದರ್ಶನವನ್ನು ವೀಕ್ಷಣೆ ಮಾಡಲಿಕ್ಕೆ ಬರತಕ್ಕಂಥ ಸರ್ವರಿಗೂ ಕೂಡ ಒಂದು ಅತ್ಯುತ್ತಮವಾದಂಥ ಪರಿಸರ ಸ್ನೇಹಿ ವಾತಾವರಣನ ಕೊಡಬೇಕು ಅಂತಕ್ಕಂಥದ್ದು ಇಲಾಖೆಯ ಸಂಕಲ್ಪ ಆಗಿದೆ. ಸರ್ವರು ಕೂಡ ಈ ನಿಟ್ಟಿನಲ್ಲಿ ಸಹಕರಿಸಬೇಕು ಅಂತಕ್ಕಂಥದ್ದು ಇಲಾಖೆಯ ಅವಿನಮ್ರ ಮನವಿ ಕೂಡ. ಮತ್ತೆ ಮೆಟ್ರೋ ಕನೆಕ್ಟಿವಿಟಿ ಇರೋದ್ರಿಂದ ಟ್ರಾಫಿಕ್ ಸಮಸ್ಯೆ ತಮಗೆ ಗೊತ್ತೇ ಇದೆ, ಹೆಚ್ಚು ಜನರು ಬರ್ತಕ್ಕಂಥ ಕಡೆ ಸಮಸ್ಯೆ ಇರುತ್ತೆ. ಆದ್ದರಿಂದ ಮೆಟ್ರೋ ಅಥಾರಿಟಿ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ಪ್ರದರ್ಶನದ ಅವಧಿನಲ್ಲಿ ಹೆಚ್ಚು ಮೆಟ್ರೋ ವಾಹನಗಳನ್ನ ಚಾಲನೆ ಮಾಡಬೇಕು ಅಂತ. ಎರಡರಿಂದ ಮೂರು ನಿಮಿಷಕ್ಕೆ ವಾಹನಗಳ ಚಾಲನೆ ಇರೋದ್ರಿಂದ ಆದಷ್ಟು ಮೆಟ್ರೋವನ್ನು ಅವಲಂಬಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಕೋರಿಕೆಯಾಗಿದೆ ಸರ್.
ಪಾರ್ಕಿಂಗ್.
ಪ್ರಮುಖವಾಗಿ ಲಾಲ್ಬಾಗ್ಗೆ ಬರ್ತಕ್ಕಂಥ ನಾಲ್ಕು ಚಕ್ರ ವಾಹನದಾರರು ಮತ್ತು ದ್ವಿಚಕ್ರ ವಾಹನಿಗರಿಗಾಗಿ ಜೋಡಿ ರಸ್ತೆ ಬಳಿ ಇರ್ತಕ್ಕಂಥ ಶಾಂತಿನಗರದ ಮಲ್ಟಿ ಸ್ಟೋರೇಜ್ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಅದೇ ರೀತಿ ಜೋಡಿ ರಸ್ತೆಗೆ ಹೊಂದ್ಕೊಂಡಿರ್ತಕ್ಕಂಥ ಆಪ್ಕಾಮ್ಸ್ ಆವರಣದಲ್ಲೂ ಕೂಡ ವಾಹನಗಳ ನಿಲುಗಡೆಗೆ ಅವಕಾಶ ಇದೆ. ಮತ್ತೆ ಮುಖ್ಯ ದ್ವಾರಕ್ಕೆ ಸಮೀಪವಾಗಿರ್ತಕ್ಕಂಥ ಅಲಮಿನ್ ಕಾಲೇಜ್ ಆವರಣದಲ್ಲಿ ದ್ವಿಚಕ್ರ ವಾಹನಗಳ ನಿಲುಗಡೆಗೆ ಅವಕಾಶವನ್ನು ಕಲ್ಪಿಸಿದೀವಿ. ನಾನೀಗಾಗಲೇ ಹೇಳಿದಾಗೆ ಇನ್ನು ಮೆಟ್ರೋ ಫೆಸಿಲಿಟಿ ಕೂಡ ಇರುತ್ತೆ. ಆದ್ರಿಂದ ಹೆಚ್ಚು ಜನರು ಮೆಟ್ರೋವನ್ನು ಬಳಸ್ತಕ್ಕಂಥದ್ದು ಎಲ್ಲ ರೀತಿಯಿಂದ ಸುರಕ್ಷತೆ ಮತ್ತು ಕ್ಷೇಮ ಅಂತಕ್ಕಂಥದ್ದು ಇಲಾಖೆಯ ಅಭಿಪ್ರಾಯ ಆಗಿದೆ. ಈ ಬಾರಿ ಸುಮಾರು ನಾಲ್ಕು ರಾಜ್ಯಗಳಿಂದ ಹೂಗಳು ಬರ್ತಾ ಇದೆ. ಕರ್ನಾಟಕದ ವಿವಿಧ ಭಾಗಗಳು ಅಂದ್ರೆ ತೋಟಗಾರಿಕೆ ಇಲಾಖೆಯ ಗಿರಿಧಾಮಗಳು, ಉದ್ಯಾನವನಗಳು ಅಲ್ಲಿಂದ ಬರ್ತಾ ಇದೆ. ಅದರ ಜೊತೆಗೆ ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಏನು ಮಹಾರಾಷ್ಟ್ರದ ಇದು ಪುಣೆ, ಪುಣೆಯಿಂದನೂ ಕೂಡ ವಿಶೇಷವಾದಂಥ ಹೂಗಳು ಬಂದಿದೆ. ಇದರಲ್ಲಿ ವಿಶೇಷವಾಗಿ ನಮಗೆ ಶೀತವಲಯದ ಹೂಗಳು, ಕ್ಯಾಲಾ ಲಿಲ್ಲಿ, ಫೂಷಿಯಾ ಈ ಥರದ flowers ಬಂದಿದೆ. ಆ, ಮತ್ತೆ ಜೊತೆಗೆ ಪಾಯಿನ್ಸಿಟಿಯಾ, ಯಾಕೆಂದ್ರೆ ಈ ವಿಂಟರ್ ಸಮೀಪಿಸ್ತಾ ಇರೋದ್ರಿಂದ ನಮಗೆ ಈಗ ಪೆಟೂನಿಯಾ ಮತ್ತೆ ಪಾಯಿನ್ಸಿಟಿಯಾಗಳು ಈ ಒಂದು ಕಾಲಘಟ್ಟಕ್ಕೆ ಸರಿಹೊಂದತಕ್ಕಂಥ ಹೂಗಳು, ಅದನ್ನು ಕೂಡ ಅಲ್ಲಿಂದ ನಾವು ತರಿಸಿದ್ದೇವೆ. ಒಟ್ಟಾರೆ ಸುಮಾರು ನೂರೈದಕ್ಕೂ ಹೆಚ್ಚು ವೈವಿಧ್ಯಮಯವಾದಂಥ ವಾರ್ಷಿಕ ಹೂಗಳು ಈ ಒಂದು ಪ್ರದರ್ಶನ ಇರ್ತಕ್ಕಂಥದ್ದು ವಿಶೇಷ.